ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ ಆಲ್ಟೋ ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ, LXI variant.
ಹೌದು ಸರ್.
ಏನೈತೆ ರೀ ಮಾಡಲ್ಲು?
2011.
2011 ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
Owner single, single.
Single owner, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಎಸ್, ಹೌದು ಹೌದು.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಅದು ಜಸ್ಟ್ 48.
48,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು.
ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದ್ರ ಪ್ರತಿಯೊಂದು ಕೂಡ?
ಇಲ್ಲ, ಹೊರಗೆ ಹೋಗಿದೆ, ಆದರೆ ಜೆನ್ಯೂನು.
ಹೌದಾ?
ಹೌದು.
ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದೆ sir, front to back side stepney ಇದೆ ಟೈರು?
ಟೈರ್ ಕಂಡೀಷನ್ ಎಲ್ಲ ಭಾಳ ಚೆನ್ನಾಗಿದೆ. ನಿಮಗೆ ಒಂದು 70% ಹಿಡಿಬೋದು ನಾಲ್ಕು ಕೂಡ.
ಸ್ಟೆಪ್ನಿ ಇದೆಯಾ?
ಹೌದೌದು, ಎಲ್ಲ ಇದೆ.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಲ್ಲಿ ಯಾವ ಥರ ಇಟ್ಕೊಂಡಿದ್ದೀರಾ ಸರ್?
ಅದು ಸಹ ಭಾಳ ಚೆನ್ನಾಗಿದೆ.
ಓಕೆ, ಇಂಜನ್ ಮಾತ್ರ ಇವಾಗ ಸೀಲ್ಡ್ ಇಂಜನ್ ಇರೋದು?
ಹೌದು.
ಇನ್ನುವರೆಗೂ ಕೆಲಸಕ್ಕೆ ಬಂದೇ ಇಲ್ಲ?
ಇಲ್ಲ ಇಲ್ಲ ಇಲ್ಲ. ಇಲ್ಲ.
ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಇಲ್ಲ ಇಲ್ಲ ಇಲ್ಲ.
ಈ ಥರ ಏನೂ ಇಲ್ಲ ರೀ, ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು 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 ಹೌದು.
ಏನು ಬರುತ್ತೆ ಮೈಲೇಜ್ ಎಲ್ಲ?
ಮೈಲೇಜ್ 19, 20, 20 ಹಾಗೆ ಬರ್ತದೆ.
ಓಕೆ, 19+ ಅಂತಲೇ ಹೇಳ್ಬೋದು.
ಹೌದು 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 ಹೌದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC insurance ಇನ್ನೊಂದು ಬರುವ ವರ್ಷ ಲಾಸ್ಟ್ ತನಕ FC ಇದೆ. 26 ಲಾಸ್ಟ್ ತನಕ. ಇನ್ಸೂರೆನ್ಸ್ ಹೇಗಿದ್ದರೂ ಒಂದು 8 ತಿಂಗಳ 7 ತಿಂಗಳು ಇರಬೇಕು ಇನ್ನು.
ಓಕೆ, 7ರಿಂದ 8 ತಿಂಗಳ ತನಕ ಇನ್ಸೂರೆನ್ಸ್ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ?
ಹೌದು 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 ಹೌದು.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಆಫ್ಟರ್ ಮಾರ್ಕೆಟಿಂಗ್ ಏನೋ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ನಾರ್ಮಲ್ ಹೇಗೆ ಬಂದಿದೆ ಹಾಗೆ.
ಓಕೆ, ಇವಾಗ ಏನೇನು ಬರ್ತೈತೆ ಸರ್ ಇಂಟೀರಿಯರ್ ಎಲ್ಲ ಒಳಗಡೆ ಫೀಚರ್ಸು?
Music system, AC, power steering ಅಷ್ಟೇ, ಮೂರೇ.
ಓಕೆ, ಈ ಗಾಡಿಗೆ ಬಂದುಬಿಟ್ಟು ಪವರ್ ವಿಂಡೋ ಬರಲ್ಲ?
ಇಲ್ಲ ಇಲ್ಲ, ಬರಲ್ಲ ಬರಲ್ಲ.
ತಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಕೂಡ ಮಾಡಿಸಿಲ್ಲ?
ಇಲ್ಲ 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 ಇಲ್ಲ.
ಓಕೆ, ಇವಾಗ ಹೇಳಿದ್ರಲ್ಲ AC, power steering, music system ಎಲ್ಲ ವರ್ಕಲ್ಲೇ ಇರುವಂಥದ್ದು?
ಹಾಂ, working working.
Okay, seat cover ಆಗಿರ್ಬೋದು, ಕೆಳಗಡೆ ಗಾಡಿಗೆ ಮ್ಯಾಟ್ ಆಗಿರ್ಬೋದು, ಎಲ್ಲ ಹಾಕ್ಸಿದ್ರಿ?
ಹೌದು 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 ಹೌದು, ಲೆದರ್ ಸೀಟ್ ಆಗಿದೆ, ಮ್ಯಾಟ್ ಹೊಸ್ದಾಗಿದೆ. ಎಲ್ಲ ಕ್ಲೀನ್ ಇದೆ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಗಾಡಿಗೆ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಪ್ರೈಸ್ 2.20 ಹೇಳೋದು, ಮತ್ತೆ ಹೆಚ್ಚು ಕಮ್ಮಿ ಮಾಡಿ ಕೊಡೋದು.
ಹ್ಞೂ, 2,20,000 ಹೇಳ್ತಾ ಇದ್ದೀರಾ?
ಹಾಂ.
ಮಾಡಲ್ ಬಂದುಬಿಟ್ಟು 2011 ಮಾಡಲು, ಸಿಂಗಲ್ ಓನರ್ದಾಗೆ ಗಾಡಿ ಐತಿ. ಗಾಡಿ ಯಾರು ತೊಗೊಂತಾರೆ ಅವ್ರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
2,20,000 ಅಂದ್ರಲ್ಲ ರೇಟು?
ಹೌದೌದು.
ನಮ್ಮ ಕಡೆಯಿಂದ ಬಂದ್ರಿಗೆ ಏನು ನೆಗೆಶ್ಬಲ್ ಆಗುತ್ತೆ ಸರ್ ಇದರಲ್ಲಿ ಹೆಚ್ಚು ಕಡಿಮೆ?
ಒಂದು 2.10ಕ್ಕೆಲ್ಲ ಮಾಡುವ.
₹10,000 ನೆಗೆಶ್ಬಲ್ ಮಾಡಿದ್ರು ಕೂಡ 2,10,000 ಗಾಡಿ ಕೊಡ್ತೀರಾ?
ಕೊಡುವ.
ಓಕೆ ಸರ್, ಇದೇನು ಫೈನಲ್ ರೇಟ್ ಆಗುತ್ತಾ? ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು?
ನೋಡುವ, ಬರಲಿ, ಪಾರ್ಟಿ ಬರಲಿ, ಹೆಚ್ಚು ಕಮ್ಮಿ ಮಾಡಿ ಕೊಡುವ.
ಹಾಂ, ಓಕೆ ಸರ್, ಯಾಕಂದರೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ. ಯಾಕಂದರೆ ಮಾಡಲ್ ಬಂದ್ಬಿಟ್ಟು 2011 ಐತ್ರಿ, ರೇಟ್ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಅನ್ಕೋತೀನಿ. ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ, ಓಕೆನಾ?
ಸರಿ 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 ಸರಿ, ಹಾಂ.
ಗಾಡಿ ಅಂತ ಲೊಕೇಶನ್ ರೀ?
ಇದು ನಿಮ್ಮ ಉಪ್ಪಿನಂಗಡಿಯಿಂದ ಒಂದು 20 ಕಿಲೋಮೀಟ್ರ್ ದೂರ ಕಡಬ ಅಂತ ಹೇಳಿದೆ ಅಲ್ಲಿ.
ಹೌದಾ?
ಹಾಂ.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಹೌದು ಹೌದು ಹೌದು, ಆಯ್ತು.
ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಮಾಡಿ ಕೊಡಿ ಸರ್ ಆದಷ್ಟು. Thank you.
ಆಯ್ತು ಆಯ್ತು.